ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಬಾಲದ ಕದವ ತೆಗೆ ಈ ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ರಚನೆ ಕುಮಾರವ್ಯಾಸ.
ಕವಿ ಪರಿಚಯ. ಕುಮಾರವ್ಯಾಸ. ಕುಮಾರವ್ಯಾಸ ವಿಶಿಷ್ಟ ಶಕ್ತಿಯ ಸ್ವತಂತ್ರ ಕವಿ. ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ ಈತನ ಪ್ರಮುಖ ಕೃತಿಯಾಗಿದೆ. ಇದರ ಮೂಲ ಮಹಾಭಾರತದ ಮೊದಲ 10 ಪರ್ವಗಳನ್ನು ಒಳಗೊಂಡಿದೆ. 10ನೇ ಪರ್ವವಾದ ಗದಾಪರ್ವದಲ್ಲಿ ಕೆಲವೇ ಪದ್ಯಗಳಲ್ಲಿ ಧರ್ಮರಾಯನ ಪಟ್ಟಾಭಿಷೇಕದ ಕಥಾಭಾಗವನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾನೆ. ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಸಹ ಕರೆಯಲಾಗುತ್ತದೆ. ಕುಮಾರವ್ಯಾಸ ಬರೆದಂತಹ ಭಾರತ ಕಥಾಮಂಜರಿಯಲ್ಲಿ ಬರುವಂತಹ ಬಾಲದ ಕದವತಗಿ ಸೌಗಂಧಿಕ ಪುಷ್ಪ ಪ್ರಕರಣದ ಸಾರಾಂಶ ಈ ರೀತಿ ಇದೆ. ಪಾಂಡವರು ವನವಾಸದಲ್ಲಿ ಇದ್ದಂತಹ ಕಾಲದಲ್ಲಿ ಧರ್ಮರಾಜನು ನರನಾರಾಯಣಾಶ್ರಮದ ನದಿ, ಉಪವನ, ಸರೋವರ, ನವಿಲುಗಳು, ದುಂಬಿಗಳು, ಮೇಳಗೀತ ವಿನೋದಗಳಿಂದ ಕೂಡಿದ ವನವಾಸವೆಂಬ ಸಾಮ್ರಾಜ್ಯವನ್ನು ಆಳಿದನು. ಈ ಸೌಗಂಧಿಕ ಪುಷ್ಪದ ಸುವಾಸನೆಯನ್ನು ಭೀಮನ ಜೊತೆ ದ್ರೌಪದಿಯು ವಾಯುವಿಹಾರವನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಈ ಸೌಗಂಧಿಕ ಪುಷ್ಪದ ಪರಿಮಳ ಗಾಳಿಯಲ್ಲಿ ತೇಲಿ ಬಂದು ಆ ಹೂವಿನ ಪರಿಮಳಕ್ಕೆ ಮನಸೋತಂತಹ ದ್ರೌಪದಿಯು ಈ ಸೌಗಂಧಿಕ ಪುಷ್ಪದ ಸುಗಂಧವೇ ಹೀಗಿರುವಾಗ ಹೂವು ಇನ್ನೆಷ್ಟು ಸುಂದರವಾಗಿರಬಹುದು, ಈ ಹೂವನ್ನು ನಾನು ಪಡೆಯಲೇಬೇಕು ಎಂದು ಯೋಚಿಸುತ್ತಾ ತನ್ನ ಪಕ್ಕದಲ್ಲೇ ನಡೆಯುತ್ತಿದ್ದ ಭೀಮನನ್ನು ಈ ಅಪೂರ್ವವಾದ ಸುವಾಸನೆಯನ್ನು ಬೀರುತ್ತಿರುವಂತಹ ಈ ಸೌಗಂಧಿಕ ಪುಷ್ಪವನ್ನು ನನಗೆ ತಂದುಕೊಡುವಂಥವನಾಗು ಎಂದು ಇಲ್ಲಿ ಭಿನ್ನಯಿಸುತ್ತಾಳೆ. ಈ ಸೌಗಂಧಿಕ ಪುಷ್ಪದ ಸುವಾಸನೆ ಹೇಗಿದೆ ಎಂದರೆ ತಿಳಿಗೊಳದ ಕಿರುತೆರೆಗಳು, ಚೆಲ್ಲಿದ ತುಷಾರದ ತುಂತುರು, ಮರಿದುಂಬಿಗಳ ಗುಂಜಾರವು ಇವೆಲ್ಲ ಹೀಗೆ ಸಕಲ ಮುನಿಗಳ 5 ಇಂದ್ರಿಯಗಳ ಪೈಕಿ 4ನ್ನು ಆವರಿಸುವಂತಹ ಶಕ್ತಿಯನ್ನು ಹೊಂದಿದೆ. ಬೀಸಿ ಬಂದ ಗಾಳಿಯಲ್ಲಿ ಅನುಭವಕ್ಕೆ ಬಂದ ಪರಿಮಳದ ವಿಶೇಷ ಸೊಗಸಿಗೆ ದ್ರೌಪದಿಯು ಮನಸೋತು ಈ ಸುಗಂಧವೇ ಹೀಗಿರುವಾಗ ಈ ಹೂವು ಇನ್ನೆಷ್ಟು ಚೆನ್ನಾಗಿರಬಹುದು ಎಂದು ಯೋಚಿಸುತ್ತಾ ತಲೆದೂಗಿದಳು. ಆ ಅಪೂರ್ವವಾದ ಸುವಾಸನೆಯಲ್ಲಿ ಸುಖವೆನಿಸುತ್ತದೆ. ಕಮಲದ ಹೂವನ್ನು ತಂದು ನನ್ನ ಮನೋರಥವನ್ನು ಈಡೇರಿಸಬೇಕು, ಈ ವ್ಯಥೆಯನ್ನು ನೀನು ನಿವಾರಿಸಬೇಕು ಎಂದು ದ್ರೌಪದಿಯು ಭೀಮಸೇನನಲ್ಲಿ ಕೇಳಲು ಅವನು ಅವಳ ಮುಂಗುರುಳನ್ನು ಉಗುರಿನಿಂದ ತಿದ್ದಿ ಆ ಕಮಲ ಪುಷ್ಪವನ್ನು ಈಗಲೇ ತಂದು ಕೊಡುವೆನು ಎನ್ನುತ್ತಾ ತನ್ನ ಗದೆಯನ್ನು ಎದೆಗೆ ಏರಿಸಿಕೊಂಡನು. ಬತ್ತಳಿಕೆಯನ್ನು ಬಿಗಿದು ಚಿನ್ನದ ಹಿಡಿಯಿರುವ ಖಡ್ಗ ಮತ್ತು ಬಿಲ್ಲುಗಳನ್ನು ಹಿಡಿದು ಶ್ರೀಕೃಷ್ಣನನ್ನು ನೆನೆಯುತ್ತಾ ಭೀಮಸೇನನು ಬದರಿಕಾಶ್ರಮದಿಂದ ಹೊರಟನು. ಅರಣ್ಯವನ್ನು ಹೊಕ್ಕ ಭೀಮನ ಅಬ್ಬರ, ಬಾಹುಬಲದ ಹುರುಪು, ಭಯಂಕರ ಕಾಲ್ತುಳಿತಕ್ಕೆ ಇವುಗಳಿಗೆ ಅರಣ್ಯವೇ ಕಂಪಿಸಿತು.
ಆ ಮಹಾಪರ್ವತದ ತಪ್ಪಲಿನಲ್ಲಿರುವ ಬಾಳೆತೋಟದಲ್ಲಿ ಶ್ರೀರಾಮನಾಮ ಭಜನೆಯನ್ನು ಮಾಡುತ್ತಾ ಹನುಮಂತನಿದ್ದನು. ಭೀಮನ ಅರಣ್ಯಾಗಮನದ ಸಿಂಹನಾದದಿಂದಾಗಿ ಧ್ಯಾನದ ಗುಂಗಿನಿಂದ ಎಚ್ಚರವಾಗಿ ಹನುಮನು ಕಣ್ತೆರೆದನು. ಇದೇನು ಈ ರಭಸ? ಮನುಷ್ಯರಿಗೆ ಪ್ರವೇಶವಿಲ್ಲದ ಈ ಗಿರಿಪ್ರದೇಶದಲ್ಲಿ ಇವನಾರು ಪ್ರಚಂಡ? ಶಿವಶಿವಾ, ಈ ಧ್ವನಿ ನಮ್ಮ ಆ ಕಾಲದ ಕಪಿಗಳ ಕೂಗಿಗಿಂತಲೂ ಹೆಚ್ಚಾಗಿದೆ. ಏನು ಹೇಳೋಣ ಎಂದು ಹನುಮಂತನು ಮೆಲ್ಲನೆ ಮಿಡುಕಿದನು. ಸುಲಭದಿಂದ ಮುರಿಯದಿರುವ ಹೆಮ್ಮರವನ್ನು ಒರಗಿ ಕುಳಿತಿದ್ದ ಅತಿಭಯಂಕರನಾದ ಹನುಮಂತನು ಭೀಮಸೇನನನ್ನು ನುಡಿಸಿದನು. ಇದೆಲ್ಲಿಗೆ ಪಯಣ? ನೀನು ಮೃತ್ಯನೋ, ಗಂಧರ್ವನೋ, ದೈತ್ಯನೋ, ದೇವತೆಯೋ, ಕಿನ್ನರನೋ, ನೀನು ಯಾರು ಎಂದು ವಿಚಾರಿಸಿದನು. ಮೃತ್ಯ ಎಂದರೆ ಇಲ್ಲಿ ಮನುಷ್ಯ ಎಂದು ಅರ್ಥ. ನಾವು ಅದಕ್ಕೆ ಪ್ರತಿಯಾಗಿ ಭೀಮನು ಈ ರೀತಿ ಹೇಳುತ್ತಾನೆ, ನಾವು ಭೂಲೋಕದವರು. ದೂರದಲ್ಲಿರುವ ಕಮಲದ ಹೂವಿನ ಸುವಾಸನೆಗೆ ನನ್ನ ಹೆಂಡತಿ ಮಾರು ಹೋದಳು. ಅವಳ ಮಾತಿನಂತೆ ಅದನ್ನು ತರುವುದಕ್ಕಾಗಿ ಈ ಕಾಡಿಗೆ ಬಂದಿದ್ದೇನೆ ಎನ್ನುತ್ತಾ ಸಿಂಹನಾದ ಮಾಡುತ್ತಾ ಮುಂದೆ ನಡೆದಾಗ ಹನುಮಂತನ ಬಾಲ ಭೀಮನನ್ನು ತಡೆಯಿತು. ಬಾಲ ತಡೆಯಾದಾಗ ಅದಕ್ಕೆ ಭೀಮನು, ನಾನು ಚಂದ್ರವಂಶದ ರಾಜಕುಮಾರ, ಒಳ್ಳೆಯ ಮಾತಿನಲ್ಲಿ ದಾರಿ ಬಿಡು. ನಿನ್ನನ್ನು ದಾಟಿ ನಿನ್ನಲ್ಲಿರುವ ಪರಮಾತ್ಮನಿಗೆ ಅಪಮಾನ ಮಾಡಲು ನನಗೆ ಇಷ್ಟವಿಲ್ಲ. ಇಲ್ಲದಿದ್ದರೆ ಹನುಮಂತನು ಸಮುದ್ರವನ್ನು ದಾಟಿದ ಹಾಗೆ ನಿನ್ನನ್ನು ಈ ಬೆಟ್ಟವನ್ನು ದಾಟಿಕೊಂಡು ಹೋಗುವುದು ನನಗೆ ಹೆಚ್ಚಿನ ಕೆಲಸವೇನೂ ಅಲ್ಲ. ನಾವು ಭೂಲೋಕದವರು, ದೂರದಲ್ಲಿರುವ ಕಮಲದ ಹೂವಿನ ಆಸೆಗೆ ಬಂದಂಥವರು. ನನ್ನ ಹೆಂಡತಿ ಇದಕ್ಕೆ ಮಾರು ಹೋಗಿದ್ದಾಳೆ. ಅವಳ ಮಾತಿನಂತೆ ಅದನ್ನು ತರುವುದಕ್ಕಾಗಿ ಈ ಕಾಡಿಗೆ ಬಂದಿದ್ದೇವೆ ಎನ್ನುತ್ತಾ ಸಿಂಹನಾದ ಮಾಡುತ್ತಾ ಮುಂದೆ ನಡೆದನು. ಅಡ್ಡವಿದ್ದಂತಹ ಹನುಮಂತನ ಬಾಲವನ್ನು ತನ್ನ ಗದೆಯ ಮೊನೆಯಿಂದ ನೂಕಿದನು. ಆದರೆ ಬಾಲದ ರೋಮವೂ ಕೊಂಕಲಿಲ್ಲ. ಇದು ವಿಚಿತ್ರವಾಗಿದೆಯಲ್ಲ ಎಂದು ಆ ಕಪಿಯನ್ನು ಮಾತಾಡಿಸಿದನು. ನಾನು ಒದೆದರೆ ಪರ್ವತಗಳೇ ನಾಶವಾಗುತ್ತದೆ. ದಾರಿಯಲ್ಲಿರುವ ನಿನ್ನ ಬಾಲವನ್ನು ತೆಗೆ ಎಂದು ಭೀಮನು ಗರ್ಜಿಸಿದನು. ಅದಕ್ಕೆ ಪ್ರತಿಯಾಗಿ ಹನುಮಂತನು, ನೀವು ಬಲ್ಲಿದರು, ಸಂದೇಹವೇ ಇಲ್ಲ. ಇಲ್ಲವಾದರೆ ಈ ಕಾಡಾನೆಗಳು, ಪ್ರಾಣಿ ಸಂಕುಲಗಳೆಲ್ಲವೂ ನಿಮಗೆ ಹೆದರುತ್ತವೆಯೇ? ನಾವು ಮುದುಕರು, ನಮ್ಮ ಬಾಲವನ್ನು ಎತ್ತಿ ಬೇರೆಡೆ ಇಡಲಿಕ್ಕೂ ಅಶಕ್ತರು. ನೀವೇ ಅದನ್ನಿಟ್ಟು ಮುಂದೆ ಹೋಗುವುದು ಎಂದು ಹನುಮಂತನು ಹೇಳಿದನು. ಅದಕ್ಕೆ ಪ್ರತಿಯಾಗಿ ಭೀಮನಿಗೆ ಆಂಜನೇಯನು, ಈ ಹನುಮಂತ ಎನ್ನುವವನು ಯಾರು ಎಂದು ಕೇಳಲು, ಹನುಮಂತ ನನ್ನ ಅಣ್ಣ, ಮಹಾಗುಣವಂತ, ಬುದ್ಧಿವಂತ, ಬಲಶಾಲಿ, ಶ್ರೀರಾಮನ ಭಕ್ತ. ಅವೆಲ್ಲ ಕತೆ ಆಮೇಲೆ ಹೇಳುವೆ, ಮೊದಲು ನೀನು ಎದ್ದೇಳು, ನನಗೆ ದಾರಿ ಬಿಡು ಎಂದು ಭೀಮನು ಹೇಳಿದಾಗ ಭೀಮನ ಮಾತಿಗೆ ವಾನರ ಆಯಾಸವನ್ನು ನಟಿಸುತ್ತಾ, ಅಯ್ಯ, ಸಿಟ್ಟು ಮಾಡಿಕೊಳ್ಳಬೇಡ. ನಾನು ಮುದುಕ, ಒಂದಿಂಚೂ ಕದಲುವಷ್ಟು ನನ್ನಲ್ಲಿ ತ್ರಾಣವಿಲ್ಲ. ನೀನೇ ನನ್ನ ಬಾಲ ಅತ್ತ ಸರಿಸಿ ದಾರಿ ಮಾಡಿಕೊ ಎಂದು ಮುಖ ತಿರುಗಿಸಿ ಮಲಗಿಬಿಟ್ಟ. ಅದಕ್ಕೆ ಪ್ರತಿಯಾಗಿ ಭೀಮ ಅಷ್ಟೇ ತಾನೇ ಎನ್ನುವಂತೆ ನಕ್ಕ. ವಾನರನ ಬಾಲವನ್ನು ತನ್ನ ಗದೆಯ ಮೊನೆಯಿಂದ ನೂಕಿದನು. ಅದರ ಬಾಲದ ರೋಮವೂ ಸೋಕಲಿಲ್ಲ. ಕಾಲಿನಿಂದ ನೂಕಿದ, ಅಲ್ಲಾಡಲಿಲ್ಲ. ತನ್ನೆಲ್ಲ ಬಲ ಪ್ರಯೋಗಿಸಿ ತಳ್ಳಿದ, ಬಾಲ ಜಪ್ಪಯ್ಯ ಎನ್ನಲಿಲ್ಲ. ಮಂಡಿಯೂರಿ ಕುಳಿತು ಆ ಬಾಲವನ್ನು ಎತ್ತಲು ಪ್ರಯತ್ನಿಸಿದ. ತನ್ನೆಲ್ಲ ಬಲ ಪ್ರಯೋಗಿಸಿ ತಳ್ಳಲು ಪ್ರಯತ್ನಿಸಿದ. ಅದನ್ನು ಒಂದಿಷ್ಟೂ ಸಹ ಎತ್ತಲು ಭೀಮನಿಂದ ಸಾಧ್ಯವಾಗಲಿಲ್ಲ. ಅದು 100 ಪರ್ವತಗಳಷ್ಟು ತೂಕ ಇರುವಂತೆ ಭಾಸವಾಯಿತು. ನಾನು ಒದ್ದರೆ ಪರ್ವತಗಳೇ ನಾಶವಾಗುತ್ತದೆ. ದಾರಿಯಲ್ಲಿ ಇರುವ ಬಾಲವನ್ನು ತೆಗೆಯಲು ಯಾಕೆ ಸಾಧ್ಯವಾಗುತ್ತಿಲ್ಲ ಎಂದು ಭೀಮನು ಗರ್ಜಿಸಿದ. ಭೀಮನು ಮತ್ತೆ ಹೇಳಿದ, ನೀವು ಬಲ್ಲಿದರು, ಸಂದೇಹವೇ ಇಲ್ಲ. ಇಲ್ಲವಾದರೆ ಕಾಡಾನೆಗಳು, ಪ್ರಾಣಿ ಸಂಕುಲಗಳು, ಪಕ್ಷಿ ಸಂಕುಲಗಳೆಲ್ಲ ನಿಮಗೆ ಹೆದರುತ್ತವೆಯೇ? ನಾವು ಮುದುಕರು, ನಮ್ಮ ಬಾಲವನ್ನು ಎತ್ತಿ ಪಕ್ಕಕ್ಕಿಟ್ಟು ಮುಂದೆ ಹೋಗು ಎಂದು ಹನುಮಂತ ವಿನಮ್ರವಾಗಿ ಹೇಳಲು ಭೀಮನು ಮತ್ತೆ ಮತ್ತೆ ಪ್ರಯತ್ನಿಸಿ ಸೋತು ಹೋದನು. ಕೊನೆಗೆ ಭೀಮನು ತನ್ನಲ್ಲೇ ಈ ರೀತಿ ಯೋಚಿಸಿದನು, ಇವನು ಸಾಧಾರಣ ವಾನರನಲ್ಲ. ಇಷ್ಟು ಶಕ್ತಿಶಾಲಿಯಾದ ಈತ ಕಪಿರೂಪದ ದೇವೇಂದ್ರನೋ, ಸಾಕ್ಷಾತ್ ಶಿವನೋ, ಅಥವಾ ತ್ರೇತಾಯುಗದಲ್ಲಿ ರಾವಣನನ್ನು ಬಡಿದ ಹನುಮಂತನೋ? ನಮ್ಮ ಸಾಹಸ ವ್ಯರ್ಥವಾಯಿತು. ಈಗ ಅವನು ನಮ್ಮನ್ನು ಬಾಲದಿಂದಲೇ ಗೆದ್ದನು. ಇವನಲ್ಲಿ ಅದೆಷ್ಟು ಸತ್ವಗಳು ಅಡಗಿದೆಯೋ ಶಿವಶಿವ. ಗದೆಯಿಂದ ನೂಕಿದರೂ ಕೈಯಿಂದ ಎತ್ತಿದರೂ ಇವನ ಬಾಲವನ್ನು ಅಲುಗಾಡಿಸಲು ನನ್ನ ದೃಢ ಶರೀರದ ಶಕ್ತಿಯೇ ಮಸುಕಾಗುತ್ತಿದೆಯಲ್ಲ ಇವನ ಬಾಲದ ಮುಂದೆ. ಈ ಮನುಷ್ಯನ ಶರೀರ ಸೋಲಿನ ಆಗರವಾಗಿದೆ. ಮಹಾನುಭಾವ, ಅಯ್ಯ ವಾನರ, ನೀನಾರು? ನಿನ್ನ ಪರಿಚಯವನ್ನು ಹೇಳು ಎಂದು ವಿನಮ್ರವಾಗಿ ಆಂಜನೇಯನಲ್ಲಿ ಭೀಮನು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಪ್ರತಿಯಾಗಿ ಹನುಮಂತನು, ನಾವು ಮಂಗಗಳು, ಕಾಡಿನಲ್ಲಿ ಹಣ್ಣು ತಿಂದು ಬದುಕುವವರು, ಇಲ್ಲಿಂದ ಬೇರೆಯೆಡೆಗೆ ಹೋಗಲು ಶಕ್ತಿ ಇಲ್ಲದಂಥವರು. ನಿಜವಾಗಿಯೂ ಸಂಭಾವಿತರಂತೆ ಕಾಣುವ ನೀವು ಯಾರು? ಸುರರೋ, ನರರೋ, ಉರುಗರೋ? ನಿಮ್ಮದು ಯಾವ ಕುಲ ಎಂದು ಹನುಮಂತನು ಭೀಮನನ್ನು ಮತ್ತೆ ಮಾತನಾಡಿಸಿದನು. ಅದಕ್ಕೆ ಪ್ರತಿಯಾಗಿ ಭೀಮಸೇನನು, ನಾವು ಚಂದ್ರವಂಶದ ರಾಜಕುಮಾರ ಪಾಂಡು ಚಕ್ರವರ್ತಿಯ ಮಕ್ಕಳು ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವರೆಂದು ನಾವು ಐವರು ದಾಯಾದಿಗಳ ಕಪಟದ್ಯೂತದಿಂದಾಗಿ ರಾಜ್ಯಭ್ರಷ್ಟರಾಗಿ ವನವಾಸಕ್ಕೆ ಬಂದವರು. ನಮ್ಮ ಮಡದಿಯು ಸಹಸ್ರದಳದ ಕಮಲವನ್ನು ಬಯಸಲು ಸೌಗಂಧಿಕ ಸುವಾಸನೆಯನ್ನು ಅನುಸರಿಸಿ ಇಲ್ಲಿಗೆ ಬಂದೆವು. ಇದು ನಮ್ಮ ವೃತ್ತಾಂತ. ನಿನ್ನನ್ನು ದಾಟಿ ನಿನ್ನಲ್ಲಿರುವ ಪರಮಾತ್ಮನಿಗೆ ಅವಮಾನ ಮಾಡಲು ಸಾಧ್ಯವಿಲ್ಲ. ಇಲ್ಲದಿದ್ದರೆ ಹನುಮಂತನು ಸಮುದ್ರವನ್ನು ದಾಟಿದ ಹಾಗೆ ನಾನು ನಿನ್ನನ್ನು ಈ ಬೆಟ್ಟವನ್ನು ದಾಟಿಕೊಂಡು ಹೋಗುವುದು ನನಗೆ ಹೆಚ್ಚಿನ ಕೆಲಸವೇನೂ ಅಲ್ಲ ಎಂದು ಮತ್ತೆ ಹನುಮಂತನ ಎದುರು ತನ್ನ ಪೌರುಷವನ್ನು ಇಲ್ಲಿ ಹೇಳಿಕೊಳ್ಳುತ್ತಾನೆ.
ಭೀಮನ ಮಾತಿಗೆ ಹನುಮಂತನು ಪ್ರತಿಯಾಗಿ, ನನ್ನ ಬಾಲವನ್ನು ಕದಲಿಸುವಷ್ಟು ನನ್ನಲ್ಲಿ ತ್ರಾಣವಿಲ್ಲ, ನೀನೇ ನನ್ನ ಬಾಲವನ್ನು ಅತ್ತ ಸರಿಸಿ ದಾರಿ ಮಾಡಿಕೊ ಎಂದು ಮತ್ತೆ ಕೇಳಲು ಭೀಮಸೇನನು 100 ಪರ್ವತದಷ್ಟು ತೂಕವಿರುವ ಬಾಲವನ್ನು ಸರಿಸುವುದು ನನ್ನಿಂದ ಅಸಾಧ್ಯ ಎಂಬುದು ಅವನ ಅರಿವಿಗೆ ಈಗಾಗಲೇ ಬಂದಿದ್ದರಿಂದ, ನೀನು ಸಾಧಾರಣವಾದ ವಾನರನಲ್ಲ, ಆದ್ದರಿಂದ ನಿನಗೆ ಇಷ್ಟೊಂದು ಶಕ್ತಿಶಾಲಿ ಇದೆ, ಶಕ್ತಿಶಾಲಿಯಾದಂತಹ ನೀನು ಇಂತಹ ಎಂಥ ದೊಡ್ಡ ಮಹಾತ್ಮನೇ ಇರಬೇಕು, ದಯವಿಟ್ಟು ನೀನು ಯಾರು ಎಂದು ನಿನ್ನ ಪರಿಚಯವನ್ನು ಮಾಡಿಕೊಡು ಎಂದು ಇಷ್ಟು ಹೊತ್ತು ಎಂದು ಹೇಳಲು ಮಲಗಿದ್ದಂತಹ ಹನುಮಂತನು ಎದ್ದು ಕುಳಿತುಕೊಳ್ಳುತ್ತಾ, ಇಷ್ಟು ಹೊತ್ತು ನೀನು ಯಾರ ಗುಣಗಾನ ಮಾಡಿದೆಯೋ, ನಾವು ಹಿಂದಿನ ತ್ರೇತಾಯುಗದವರು, ಶ್ರೀರಾಮಚಂದ್ರನ ದೂತರು, ಸುಗ್ರೀವನ ಗೆಳೆಯರು, ವಾಯುವಿನಿಂದ ಅಂಜನಾದೇವಿಯ ಗರ್ಭದಲ್ಲಿ ಜನಿಸಿದವರು, ನಿಮಗೆ ಒಡಹುಟ್ಟಿದವರು, ನಿಮ್ಮ ಇಷ್ಟ ಈಡೇರಿತು ಎಂದು ಹೇಳಲು ಭೀಮಸೇನನು ಹನುಮನ ಚರಣಕ್ಕೆ ಎರಗಿದನು. ಭೀಮನಿಗೆ ರೋಮಾಂಚನವಾಯಿತು. ತನ್ನ ಅಣ್ಣ ಮಹಾವೀರ ಹನುಮಂತನನ್ನು ಕಂಡು ಆನಂದ ಬಾಷ್ಪ ಸುರಿಸಿದನು. ಹನುಮಂತ ಅವನನ್ನು ಸಂತೈಸಿ ಆಲಿಂಗಿಸಿದ. ನಾನು ವೀರನೆಂಬ ಅಹಂಕಾರ ಯಾರಿಗೂ ಸಲ್ಲದು, ನಿನಗೆ ಪಾಠ ಕಲಿಸಲೆಂದೇ ಈ ಚಿಕ್ಕ ನಾಟಕವನ್ನು ನಾನು ಹೂಡಿದೆ ಎಂದು ಹೇಳಲು ಭೀಮ ನಾಚಿ ತಲೆಬಾಗಿ, ಈ ಪಾಠ ನನ್ನ ಜೀವನದ ಕೊನೆಯವರೆಗೂ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೇನೆಂದು ವಿನಮ್ರವಾಗಿ ನುಡಿದು ಹನುಮಂತನನ್ನು ಹೆಮ್ಮೆಯಿಂದ ನೋಡುತ್ತಾ ನಿಂತಾಗ, ನನಗೊಂದು ತೀರದ ಆಸೆ ಇದೆ ಎಂದಾಗ, ಮೊದಲು ನೀನು ಈ ವನದೊಳಗೆ ಓಡಾಡಿ ನಿನ್ನ ಕ್ಲೇಶ ಆಯಾಸಗಳನ್ನೆಲ್ಲ ಪರಿಹರಿಸಿಕೋ, ಅರ್ಜುನನ ಅಗಲಿಕೆಯ ನೋವು ನಿನ್ನಲ್ಲಿಗೆ ಉಪಶಮನವಾಗಲಿ, ರಾಜ್ಯಭ್ರಷ್ಟರಾದರೆಂಬ ನಿಮ್ಮ ದುಃಖ ದೂರವಾಗುವುದು, ನಿಮಗೆ ನನ್ನ ಅನುಗ್ರಹ ಸದಾ ಇರುತ್ತದೆ ಎಂದು ಹೇಳಲು ಭೀಮನು, ನಾವು ಕೃತಾರ್ಥರಾದೆವು, ನನಗೆ ಧರ್ಮಜ ಮತ್ತು ನೀನು ಇಬ್ಬರೂ ಹಿರಿಯರು, ವಾಯುದೇವ ಮತ್ತು ನೀನು ಈರ್ವರು ನನಗೆ ತಂದೆಯಂದಿರು, ವೇದವ್ಯಾಸರು ಮತ್ತು ನೀನು ಇಬ್ಬರೂ ಗುರುಗಳು. ಅಣ್ಣ ಸಾಗರ ಉಲ್ಲಂಘನೆಯನ್ನು ಮಾಡಿದಾಗ ಬೃಹದಾಕಾರವನ್ನು ನೀನು ತಳೆದಿದೆಯಲ್ಲ, ಆ ರೂಪವನ್ನು ನಾನು ನೋಡಬೇಕೆಂದು ಬಯಕೆಯಾಗುತ್ತಿದೆ, ದಯಮಾಡಿ ನಡೆಸಿಕೊಡು ಎಂದು ಕೇಳಿದನು. ಅದಕ್ಕೆ ಹನುಮಂತನು ಭೀಮನು ನೋಡು ನೋಡುತ್ತಿದ್ದಂತೆಯೇ ಬೃಹದಾಕಾರವಾಗಿ ಬೆಳೆದು ಸಾವಿರ ಸೂರ್ಯನ ತೇಜಸ್ಸಿನಿಂದ ಕಂಗೊಳಿಸತೊಡಗಿದ. ಹನುಮನ ಈ ರೂಪವನ್ನು ನೋಡಿ ಭೀಮನು ಮಂತ್ರಮುಗ್ಧನಂತಾಗಿ ಕೈ ಮುಗಿದು ನಿಂತಿರಲು ಹನುಮಂತನು ಪುನಃ ಮೊದಲಿನ ರೂಪಕ್ಕೆ ಮರಳಿ, ನಿನ್ನ ಮಧುರ ಮಾತಿಗೆ ಹಾಗೂ ಸಾಹಸ ಶೌರ್ಯಕ್ಕೆ ಮೆಚ್ಚಿದೆ. ಚಂದ್ರವಂಶಕ್ಕೆ ಭೂಷಣರಾಗಿ ಪಾಂಡುವಿನ ಮಕ್ಕಳಾಗಿ ಹುಟ್ಟಿದ್ದೀರ. ನಿಮಗೆ ಶತ್ರುಗಳಿಂದ ಗೆಲುವು ಉಂಟಾಗುತ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ನೀನು ಅರ್ಜುನನನ್ನು ನೋಡುತ್ತೀಯ. ಮುಂಬರುವ ಯುದ್ಧದಲ್ಲಿ ಅರ್ಜುನ ಧ್ವಜದಲ್ಲಿ ನೆಲೆಸಿ ವೈರಿಗಳ ಎದೆನಡುಗಿಸುವಂತಹ ಘರ್ಜನೆಯನ್ನು ನೀನು ಮಾಡುತ್ತೀಯ ಎಂದು ಮಾತು ಕೊಟ್ಟು, ನಮಗೂ ಕೂಡ ಆ ದಿನ ಒಂದು ನಿನ್ನ ಘರ್ಜನೆಯನ್ನು ನೋಡುವಂತಹ ಪುಣ್ಯಫಲ ದೊರಕಲಿ ಎಂದು ಭೀಮನನ್ನು ಕೊಂಡಾಡಿದ.
ಹನುಮನು ಭೀಮನ ಬಯಕೆಯಂತೆ ಸೌಗಂಧಿಕ ಪುಷ್ಪವಿರುವ ತಾಣವನ್ನು ತಿಳಿಸಿ ಅಲ್ಲಿಂದ ಅದೃಶ್ಯನಾಗಿ ಹೋಗುತ್ತಾನೆ. ಹನುಮಂತನಿಂದ ಆಶೀರ್ವಾದವನ್ನು ಪಡೆದಂತಹ ಭೀಮನು ಸೌಗಂಧಿಕ ಪುಷ್ಪವನ್ನು ಹುಡುಕಿಕೊಂಡು ಕೊಳದ ಬಳಿಗೆ ಬರುತ್ತಾನೆ. ಭೀಮನು ಹನುಮಂತನಿಂದ ಬೀಳ್ಕೊಟ್ಟು ಸೌಗಂಧಿಕ ಪುಷ್ಪವು ಇನ್ನೆಷ್ಟು ದೂರವಿರುವುದು ಆ ಕೊಳವು ಎಂದು ಹನುಮಂತನು ತೋರಿಸಿದ ದಾರಿಯಲ್ಲೇ ನಡೆದುಕೊಂಡು ಬರುತ್ತಾನೆ. ನಾನು ಬೇಗ ಹೋಗದೇ ಇದ್ದರೆ ನನ್ನ ದ್ರೌಪದಿಯು ಎಷ್ಟು ಸಿಟ್ಟಾಗುತ್ತಾಳೋ ಎಂದು ಭಾವಿಸುತ್ತಾ ವನಾಂತರದೊಳಗೆ ನಡೆದನು. ಸೌಗಂಧಿಕ ಪುಷ್ಪ ಇರುವ ಕೊಳದ ಮುಂದೆ ನಿಂತು ಅಲ್ಲಿ ಕಾವಲು ಕಾಯುತ್ತಿದ್ದ ಯಕ್ಷರು ಮತ್ತು ರಾಕ್ಷಸರನ್ನು ಕುರಿತು ಹೇಳುತ್ತಾನೆ. ನಾವು ಕುಂತಿಪುತ್ರರು, ರಾಜರು. ನಮ್ಮ ಅರಸಿ ದ್ರೌಪದಿಗೆ ಸೌಗಂಧಿಕ ಹೂವನ್ನು ಮುಡಿಯುವ ಆಸೆಯಾಗಿದೆ. ಅದನ್ನು ತರುವಂತೆ ಅವಳು ಹೇಳಿರುವುದರಿಂದ ಇಲ್ಲಿಗೆ ಹುಡುಕುತ್ತಾ ಬಂದಿದ್ದೇನೆ. ನೀವು ಇದರ ಕಾವಲು ಭಟ್ಟರೆಂದು ತಿಳಿದು ನಾನು ಭೀಮಸೇನನು ನಿಮ್ಮಲ್ಲಿ ವಿನಮ್ರವಾಗಿ ಕೇಳಿಕೊಳ್ಳುತ್ತೇನೆ ಎಂದು ಕಾವಲಿಗಿದ್ದ ಭಟ್ಟರಲ್ಲಿ ವಿನಂತಿಸಿ ಆ ಕೊಳದೊಳಗೆ ಇಳಿದ ಭೀಮಸೇನನು ಕೊಳದಲ್ಲಿ ಇರುವಂತಹ ಸೌಗಂಧಿಕ ಪುಷ್ಪಗಳನ್ನು ಅವನ ಕೈಯಲ್ಲಿ ಆಗುವಷ್ಟು ಕಿತ್ತುಕೊಂಡು ಕಂಕುಳಲ್ಲಿ ಗದೆಯನ್ನು ಇಟ್ಟುಕೊಂಡು ಸರೋವರದ ಹೊರಗೆ ಬಂದು ನಿಂತು ಕಾವಲನ್ನು ಕಾಯುತ್ತಿದ್ದ ಯಕ್ಷ ರಾಕ್ಷಸ ಭಟ್ಟರನ್ನು ಗಟ್ಟಿಯಾಗಿ ಕರೆದು, ನಿಮ್ಮ ಕೊಳ ಹಾಗೆಯೇ ಇದೆ, ಆಮೇಲೆ ನಮ್ಮನ್ನು ದೂರಬೇಡಿ ಎಂದು ಹೇಳಿ ಕಲಿಭೀಮನು ಸೌಗಂಧಿಕ ಪುಷ್ಪವನ್ನು ಹಿಡಿದು ತೆರಳಿದನು.
ನಮ್ಮ ಚಾನಲ್ನಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಠಗಳನ್ನು ವಿವರಿಸಿಕೊಡಲಾಗುವುದು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.